ಗ್ರಾಮೀಣ ಹೋಮ್ ಫುಡ್ಸ್ ಗ್ರಾಮೀಣ ಹೋಮ್ ಫುಡ್ಸ್ ಪಾವಗಡ ಪಟ್ಟಣದ ಬಳ್ಳಾರಿ ರಸ್ತೆ ಮಾರ್ಗದ ಸುದರ್ಶನ್ ಕ್ಲಾತ್ ಸೆಂಟರ್ ಪಕ್ಕ. ಉಪ್ಪಿನಕಾಯಿ, ಚಟ್ನಿ ಪುಡಿ, ಮನೆಗೆ ಬೇಕಾದ ತಿಂಡಿ ತಿನಿಸುಗಳು, ಬಹು ಮುಖ್ಯವಾಗಿ ಆಂಧ್ರದಲ್ಲಿ ಮಾತ್ರ ಸಿಗುವ ಪೂತರಿಕೆಗಳು ಮಾರಾಟ ಮಾಡಲಾಗುತ್ತದೆ. ಬನ್ನಿ, ಇಂದೇ ಭೇಟಿ ನೀಡಿ. ಅತ್ಯಂತ ಕಡಿಮೆ ದರದಲ್ಲಿ ಎಲ್ಲ ತಿಂಡಿ ತಿನಿಸುಗಳು ದೊರೆಯುತ್ತವೆ.
ಪಾವಗಡ ತಾಲೂಕಲ್ಲಿ ಅವೇರ್ನೆಸ್ ಇದೆ, ಬಟ್ ಗೌರ್ಮೆಂಟ್ ಏನೇ ಪ್ರಪೋಸಲ್ ಮಾಡ್ತಾ ಇದೆ ಅಲ್ವಾ?
ಸೊ ನಾವೇನ್ ಮಾಡಬೇಕು? ನಾವು ಕೈ ಜೋಡಿಸಿ ರೈತರು ಒಂದ್ ಸ್ವಲ್ಪ ಪ್ರೊಟೆಸ್ಟ್ ಮಾಡಬೇಕು, ಇದನ್ನ ತಡೆ ಹಾಕಬೇಕು.
Already over madam.
ಇತ್ತೀಚೆಗೆ ಪಾವಗಡ ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಲ್ಲಿ ಪಾವಗಡ ತಾಲೂಕು ಅಭಿವೃದ್ಧಿ ವೇದಿಕೆ ವತಿಯಿಂದ ಪಾವಗಡ ತಾಲೂಕಿನ ಅಭಿವೃದ್ಧಿಯ ಬಗ್ಗೆ ಚಿಂತನ ಮಂಥನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರಾದ ಪೂಜಾರಪ್ಪ ಭಾಗವಹಿಸಿ ಮಾತನಾಡಿ, ಯಾವುದೇ ಕಾರಣಕ್ಕೂ ಸೋಲಾರ್ ನಿರ್ಮಾಣಕ್ಕೆ ಭೂಮಿಯನ್ನು ನೀಡಬಾರದು ಎಂದು ಒತ್ತಾಯಿಸಿದರು.
ಆ ಗ್ರಾಮದಲ್ಲಿ ನೂರಕ್ಕೆ ಎಪ್ಪತ್ತೈದು ಭಾಗ ಅಲ್ಲಿ ರೈತರು ಒಪ್ಪಿಗೆ ಕೊಡಬೇಕು. ಇವ್ರು ಯಾರೋ ಒಬ್ರು ತಗೊಂಬೋದು, ಆ ಭೂಮಿ ಕಳೆದು ಬಿಡೋದು. ನಾಳೆ ಎತ್ತರ ಆ ರೈತನ ಮಕ್ಕಳು ಆ ಭೂಮಿ ಕಳ್ಕೊಂಡ ಮೇಲೆ ಬೀದಿಗೆ ಬಂದು ಸನ್ಯಾಸಿ ಆಗ್ತಾರೆ. ಇದು ಒಳ್ಳೆ ಸಬ್ಜೆಕ್ಟ್ ಮಾತಾಡಿದ್ವಿ ಮೇಡಮ್. ಇನ್ನೂ ಒಂದ್ಸರಿ ಕರೆಸ್ತೀವಿ. ಇದೇ ಸಬ್ಜೆಕ್ಟ್ ಇಟ್ಕೊಂಡು ನಾವು ನಮ್ಮ ಮಿತ್ರಾದವರು, ನಮ್ಮ ನಾಗೇಂದ್ರಪ್ಪ ಸಾರು, ಮಂಜುನಾಥ್ ಸಾರು, ಮೇಡಮ್ನವರು, ನಮ್ಮ ಪತ್ರಿಕೆ ಮಾಧ್ಯಮದವರು, ಇಲ್ಲಿರೋ ಸ ಪ್ರತಿಯೊಂದು.
ಇನ್ನು ಈ ಒಂದು ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಸಂಶೋಧನಾ ವಿಜ್ಞಾನಿ ಶ್ರೀಮತಿ ಭಾರ್ಗವಿ ಎಸ್ ರವರು ಮಾತನಾಡಿ, ಪಾವಗಡ ತಾಲೂಕಿನಲ್ಲಿ ಯಾವುದೇ ಕಾರಣಕ್ಕೂ ಸೋಲಾರ್ ನಿರ್ಮಾಣಕ್ಕೆ ಭೂಮಿಯನ್ನು ನೀಡಬಾರದು, ಗ್ರಾಮ ಪಂಚಾಯತಿಗಳ ಮುಖಾಂತರ ಮನೆಗಳಲ್ಲೇ ಸೋಲಾರ್ ನಿರ್ಮಾಣ ಮಾಡಬೇಕೆಂದು ಆಗ್ರಹಿಸಿದರು.
ಲೆವೆನ್ ಸ್ಕೆಡ್ಯೂಲಲ್ಲಿ one of the functions of the panchayat. So ಪ್ರತಿ ಒಂದು ಪಂಚಾಯತನು ನಾವು ಎಷ್ಟು ರೆನ್ಯೂಬಲ್ ಎನರ್ಜಿ ಹಾಕ್ಬೋದು ಅಂತ ಹೇಳಿ ಡಿಸೈಡ್ ಮಾಡಿ, ಅವರು ವಿಂಡ್ ಹಾಕ್ತಾರೋ, ಸೋಲಾರ್ ಹಾಕ್ತಾರೋ, ಹೈಬ್ರಿಡ್ ಹಾಕ್ತಾರೋ, ಅವ್ರಿಗೆ ಬಿಟ್ಟಿದ್ದು ಡಿಸಿಷನ್. ಆದರೆ ನ ಈಗ ಏನಾಗ್ತಾ ಇದೆ ಅಂದರೆ, ಪಂಚಾಯತ್ಸ್ನ ನಾವು ಒಂದು ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಕೊಡೋ ಒಂದು ಬಾಡಿ ಥರ ರೆಡ್ಯೂಸ್ ಮಾಡಿಬಿಟ್ಟಿದ್ದೀವಿ. Instead, if every panchayat takes a decision on how much renewable energy they want to put, ನಮ್ಮ ಇಡೀ ಇಂಡಿಯಾ ದೇಶದಲ್ಲಿ ಎರಡು ಲಕ್ಷದ ಅರವತ್ತೆಂಟು ಸಾವಿರ ಪಂಚಾಯತ್ಗಳಿದೆ. ನಾವು ಪ್ರಾಮಿಸ್ ಮಾಡಿರೋದು ಐನೂರು ಗಿಗಾವಾಟ್. ಸೊ ಪ್ರತಿ ಪಂಚಾಯತ್ ಎರಡು ಮೆಗಾವಾಟ್ ಹಾಕಿದ್ರೆ ಸಾಕಲ್ವಾ? ಒಂದು ಹತ್ತು ಎಕರೆ ಜಮೀನು ಅಷ್ಟೇ. ಹೀಗಿರುವಾಗ ನಾವು ಯಾತಕ್ಕೆ ನಮ್ಮ ಬಡ ಜನದ ಭೂಮಿ ತೆಗೆದು ಈ ದೊಡ್ಡ ದೊಡ್ಡ ಕಂಪನಿಗಳಿಗೆ ಕೊಡ್ತಾ ಇದ್ದೀವಿ. ಇದು ಭೂಮಿನ ತೆಗೆದುಕೊಡೋ ಅಂಥ ಒಂದು ಪ್ರಾಜೆಕ್ಟ್ ಆಗಿಬಿಡ್ತಾ ಇದೆ, ಎನರ್ಜಿ ಪ್ರಾಜೆಕ್ಟ್ ಅಲ್ಲ. ಮತ್ತು ಯಾರು ಭೂಮಿ ಕೊಡ್ತಾ ಇದ್ದಾರೋ ಅವ್ರ ಮನೆಗಳಲ್ಲಿ ಭಾರಿ ಕಷ್ಟ ಆಗ್ತಾ ಇದೆ. ನಾವು ಕೆಲವ್ರದನ್ನು ಮಾತ್ರ ನೋಡ್ತಿದ್ದೀವಿ, ಅವ್ರು ತುಂಬ ಚೆನ್ನಾಗಿ ಆಗಿದ್ದಾರೆ ಅಂತ. ಆದರೆ large section of the people who are parting with their land, ಅವರು ವಲಸೆ ಹೋಗ್ತಾ ಇದ್ದಾರೆ. ಅವರ ಮನೆಗಳಲ್ಲಿ ಹೆಣ್ಮಕ್ಳಿಗೆ ಬೇಗ ಮದುವೆ ಮಾಡ್ತಾ ಇದ್ದಾರೆ. ಆ ಬೇಗ ಮದುವೆ ಮಾಡೋದ್ರಿಂದ ಮೆಟರ್ನಲ್ ಮಾರ್ಟಾಲಿಟಿ ಮತ್ತು ಇನ್ಫೆಂಟ್ ಮಾರ್ಟಾಲಿಟಿ ಜಾಸ್ತಿ ಆಗ್ತಾ ಇದೆ. ಇದು ಕೊಪ್ಪಳಲ್ಲಿನೂ ಜಾಸ್ತಿ ನ್ಯೂಸ್ ಬರ್ತಾ ಇದೆ. ಸೊ ಇದನ್ನು ನಾವು ಅಡ್ರೆಸ್ ಮಾಡಬೇಕಂದ್ರೆ ಜನಗಳಿಗೆ ಅವರ ಲ್ಯಾಂಡ್ ಸೆಕ್ಯೂರಿಟಿನ ನಾವು ನೋಡಬೇಕು. ಮತ್ತು ಕ್ಲೈಮೇಟ್ ಚೇಂಜ್ ಅನ್ನೋದು ನಮ್ಮನ್ನೆಲ್ಲ ಈಗಾಗಲೇ ಕಾಡ್.
ಇನ್ನು ಈ ಒಂದು ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಬಜೆಟ್ ಪೂರ್ವ ಸಮಿತಿಯ ಸದಸ್ಯರಾದ ಡಾಕ್ಟರ್ ಮಂಜುನಾಥ್ ಅವರು ಪಾವಗಡ ತಾಲೂಕಿನಲ್ಲಿ ಕುರಿ ಮೇಕೆ ಸಾಕಾಣಿಕೆಗೆ ಹೆಚ್ಚು ಪ್ರೋತ್ಸಾಹ ನೀಡಲು ಬಜೆಟ್ನಲ್ಲಿ ಸೇರಿಸಬೇಕಾಗಿದೆ ಎಂದು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ.
ಈ ಸತಿ two thousand twenty six twenty ಸೆವೆನಲ್ಲಿ budget ಅಂದರೆ ಜನಗಳ ಬಜೆಟ್ ಆಗಿರಬೇಕು, ಜನಗಳ ಆಶಾ ಆಗಿರಬೇಕು ಈ ಬಜೆಟ್ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವತ್ತು ಪಾವಗಡದಲ್ಲಿ ಒಂದು ಒಳ್ಳೆ ಡಿಸ್ಕಷನ್ಸ್ ಬಂದಿದ್ದಾವೆ. ಈ ಸೋಲಾರ್ ಪಾರ್ಕನ್ನ ಎಫೆಕ್ಟ್ ಏನು ಹೇಗಿರ್ಬೋದು, ಅದು ಒಂದು ಪಾರ್ಟ್, ಎಲ್ಲರೂ ತುಂಬ ಮಾತಾಡ್ತಾರೆ. ಆದರೆ ಇಲ್ಲಿರೋ ರೈತರುಗಳನ್ನ ಸಬಲೀಕರಣ ಹೇಗೆ ಮಾಡಬೇಕು, ಇಲ್ಲಿ ಹೇಗಾಗಿದೆ, ಮೇಕೆ ಕಾಯೋರಾಗಿರ್ಬೋದು, ಕುರಿ ಸಾಕಾಣಿಕೆ ಆಗಿರ್ಬೋದು, ಇವ್ರಿಗೆಲ್ಲ ಆಂತರಿಕವಾಗಿ ಏನು ಕಷ್ಟಗಳು ಅನುಭವಿಸ್ತಾ ಇದ್ದಾರೆ, ಅದನ್ನು ಹೇಗೆ ನಾವು ಸಬಲೀಕರಣ ಮಾಡ್ತಾ ಹೋಗ್ಬೋದು, ಕೃಷಿಯ ನಿಟ್ಟಿನಲ್ಲಿ ಹೇಗೆ ಕೆರೆಗಳನ್ನ ನೀರು ತುಂಬಿಸ್ತಾ ಹೋಗ್ಬೋದು, ಆ ನಿಟ್ಟಿನಲ್ಲಿ ಹೇಗೆ ಸಬಲೀಕರಣ ಮಾಡ್ಬೋದು. ಹೀಗೆ ಆಗ್ತಾ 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 ಪಾವಗಡ ತುಂಬ ವಾಟರ್ಶೆಡ್ಗೆ, ಜಲಾನಯನ ಪ್ರದೇಶಕ್ಕೆ ಸೂ ಸೂಕ್ತವಾದ ಒಂದು ಜಾಗ. ಈ ಜಾಗವನ್ನು ಜಲಾನಯನ ಪ್ರದೇಶದ ಮುಖಾಂತರ, ಕುರಿ ಕೋಳಿಗಳ ಮುಖಾಂತರ, ದನಗಳ ಮುಖಾಂತರ, ಕೃಷಿ ಮುಖಾಂತರ ಒಂದು ಒಳ್ಳೆ ಪ್ರಾಜೆಕ್ಟೈಸ್ ಮಾಡಬೇಕು ಪಾವಗಡದಲ್ಲಿ ಅಂತ ಒಂದು ಡಿಸ್ಕಷನ್ ಆಗಿದೆ. ಒಂದು ಒಳ್ಳೆ ಡಿಸ್ಕಷನ್ ಇದು. ಡಿಸ್ಟ್ರಿಕ್ಟ್ ಪ್ಲಾನಿಂಗ್ ಹೋಗಬೇಕು, ಇದು ಬಜೆಟ್ಗೆ ಹೋಗಬೇಕು ಅಂತ ಕೂಡ ನಮ್ಮ ನಿಲುವಾಗಿದೆ.
ಸರ್, ಇಂತಹ ಒಂದು ಅವೆ
ಲೆವೆಲಲ್ಲಿ ನಾವು ಗ್ರಾಮ ಪಂಚಾಯತಿ ಡಿಸ್ಕಷನ್ಸ್ಗಳು ತಗೊಳ್ತಾ ಇದ್ದೀವಿ. ಟೌನ್ಗಳ ಲೆವೆಲ್ ನಾವು ವಾರ್ಡ್ ಡಿಸ್ಕಷನ್ಸ್ಗಳು ತೊಗೊಳ್ಬೇಕಾಗತ್ತೆ. ಒಟ್ಟಿನಲ್ಲಿ ಇದು ಟೌನ್ ಮತ್ತು ನಾವು ಹಳ್ಳಿ ಅಂತ ಎರಡನ್ನೂ ಎರಡನ್ನೂ ಡಿವೈಡ್ ಮಾಡಿದ್ರೆ ಎಲ್ಲ ಜನಚಳುವಳಿಗಾಗಿ ಕನ್ವರ್ಟ್ ಆಗಬೇಕು. ಬರೀ ಒಂದು ಕೃಷಿ ಮತ್ತು ಇದೊಂದು ಇಂಪ್ಯಾಕ್ಟ್ ಬರೀ ಎಕನಾಮಿಕಲ್ ಇಂಪ್ಯಾಕ್ಟ್ ಅಲ್ಲ, ಇದಕ್ಕೊಂದು ಎಕಲಾಜಿಕಲ್ ಇಂಪ್ಯಾಕ್ಟ್ ಕೂಡ ಇದ್ದಾವೆ. ಇಲ್ಲಿ ನಾವು ನಮ್ಮ ಮಕ್ಕಳು, ಅವ್ರ ಮೊಮ್ಮಕ್ಕಳು ಬರಬೇಕಾಗತ್ತೆ, ಬದು ಬದುಕಿ ಬಾಳಬೇಕಾಗತ್ತೆ. ಇದೇ ಇತಿಹಾಸಗಳು, ಈ ಇತಿಹಾಸಗಳನ್ನ ಕಂಟಿನ್ಯೂ ಮಾಡಬೇಕಾಗತ್ತೆ. We cannot divide the people. ಇದು ಅರ್ಬನ್ ರೂರಲ್ ಅಲ್ಲ, ಇಲ್ಲಿ ನಾವು ನಮ್ಮ ಮಕ್ಕಳು ಬರಬೇಕಾಗತ್ತೆ. ಸೊ ಡಿವೈಡ್ ಮಾಡಿದ್ರೆ, ಬಟ್ ಡಿಸೆಂಟ್ರಲೈಸ್ ಪ್ರಾಜೆಕ್ಟಲ್ಲಿ ಡಿವೈಡ್ ಮಾಡೋದಾದರೆ ನೀವು ವಾರ್ಡ್ ಕಮಿಟಿ ಮತ್ತು ಗ್ರಾಮ ಕಮಿಟಿ ಅಂತ ಗ್ರಾಮ ಸಭಾ ಇದ್ದಾವೆ, ಅದ್ರ ಮುಖಾಂತರ ನಮ್ಮ ನಿರ್ಣಯಗಳನ್ನ ಪಾಸ್ ಮಾಡ್ತಾ ಹೋಗ್ಬೇಕಾಗುತ್ತೆ.
ಇನ್ನು ಈ ಒಂದು ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಪಾವಗಡ ತಾಲೂಕು ಅಭಿವೃದ್ಧಿ ವೇದಿಕೆಯ ಅಧ್ಯಕ್ಷರು ವಕೀಲರಾದಂಥ ಎಂ ನಾಗೇಂದ್ರಪ್ಪ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ.
ಸರ್ಕಾರ ಪ್ರ ಪ್ರತ್ಯಕ್ಷವಾಗಿ ರೈತರಿಂದ ಜಮೀನನ್ನು ಕಸಿತಾ ಇದೆ, ಸೋಲಾರ್ ಕೊಡೋ ರೀತಿಯಲ್ಲಿ ಮಾಡ್ತಾಯಿದೆ.
ಹ್ಞೂ ಹ್ಞೂ
ಅದನ್ನು ತಪ್ಪಿಸ್ಬೇಕಂತ ಹೇಳ್ಬಿಟ್ಟು ಮುಖ್ಯಮಂತ್ರಿ ಮುಂದೆ ನೀರಾವರಿ ಯೋಜನೆಗಳನ್ನ ಕಾರ್ಯಗತ ಮಾಡೋದಕ್ಕೆ ನಾವು ಒತ್ತು ಕೊಟ್ಟಿದ್ದೀವಿ.
ಹ್ಞೂ
ಈ ಸಮಾರಂಭ ಅದಕ್ಕೆ ಮಾಡಿರೋದು.
ಓಕೆ, ಅವ ಈ ಹಾಂ
ರೈತರು ನೀರು ಬಂದರೆ ರೈತರು ಯಾರೂ ಸೋಲಾರ್ ಕೊಡೋದಿಲ್ಲ.
ಆ ಕೊಡದೇ ಇರೋ ರೀತಿಯಲ್ಲಿ ನಾವು ಮಾಡೋದು ಈ ಉದ್ದೇಶ ಕರೆದಿದ್ವಿ.
ಅಲ್ಲ ಅಲ್ಲ ಈ ವಿಷಯವನ್ನು ರಾಜ್ಯ ಸರ್ಕಾರಕ್ಕೆ ಯಾವ ರೀತಿ ಮುಟ್ಟಿಸ್ತೀರ ಅಂತ?
ನಾವು ಪ್ರತಿ ಪಂಚಾಯತಿಯಿಂದ ಒಂದೊಂದು ರೆಸಲ್ಯೂಷನ್ ಮಾಡಿ ಸರ್ಕಾರಕ್ಕೆ ಕಳಿಸಿ, ಸರ್ಕಾರಕ್ಕೆ ಆ ಮೂಲಕ ಒತ್ತಾಸೆ ಮಾಡಿ ಸರ್ಕಾರನ ಈ ರೀತಿ ನಮಗೆ ಅನುಕೂಲ ಮಾಡಿಕೊಡೋದಕ್ಕೆ ನೀರಾವರಿ ಯೋಜನೆಗಳು ಕಾರ್ಯಗತ ಮಾಡಲು ನಾವು ಒತ್ತಾಯ ಮಾಡ್ತಾಯಿದ್ದೇವೆ.
ಹಾಂ, ಒಟ್ಟಿಗೆ ಪಾವಗಡ ತಾಲೂಕಿನಲ್ಲಿ ಸೋಲಾರ್ ನಿರ್ಮಾಣ ಕಡಿಮೆ ಮಾಡಿ ನೀರಾವರಿ ಹೆಚ್ಚಿಗೆ ಮಾಡಬೇಕು ಅನ್ನೋದು ಒಂದು ಈ ಒಂದು ಇವತ್ತಿನ ಒಂದು ಚಿಂತನ ಮಂಥನ ಕಾರ್ಯಕ್ರಮದ ಉದ್ದೇಶ.
ಹಾಂ, ಮಾಡಬೇಕಂತ ನಾವು ಕೋರಿಕೆ ಚಿಂತನ ಮಂಥನ ಕಾರ್ಯಕ್ರಮ. ಹೌದು.
ಓಕೆ ಸರ್, ಆಯ್ತು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.